ಪ್ರಿಯ ವೀಕ್ಷಕರೇ, ಕೌತುಕ ಜಗತ್ತಿನ ಮತ್ತೊಂದು ವಿಡಿಯೋಗೆ ತಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಪ್ರೀತಿಗೆ ಯಾವುದರ ಹಂಗೂ ಇರೋದಿಲ್ಲ, ಹಾಗೆ ಗಡಿಯದ್ದು ಕೂಡ. ಅದಕ್ಕೆ ಪೂರಕವಾಗಿ ದುಬೈ ಯೂಟ್ಯೂಬರ್ ಒಬ್ಬ ಭಾರತಕ್ಕೆ ವಿಡಿಯೋ ಮಾಡಲೆಂದು ಬಂದು ಭಾರತದ ಖ್ಯಾತ ನಟಿಯನ್ನೇ ಪಟಾಯಿಸಿದ್ದಾರೆ. ಹಾಗಾದ್ರೆ ದುಬೈ ಯೂಟ್ಯೂಬರ್ನ ಬಲೆಗೆ ಬಿದ್ದ ಆ ನಟಿ ಯಾರು, ಇವರ ಪ್ರೇಮ ಕಥೆ ಶುರುವಾದದ್ದು ಹೇಗೆ ಅನ್ನೋದನ್ನ ಇವತ್ತಿನ ಈ ಎಪಿಸೋಡ್ನಲ್ಲಿ ನೋಡೋಣ. ಆದರೆ ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ರೀತಿ ಯಾವ ಕ್ಷಣದಲ್ಲಿ ಯಾರ ಮೇಲಾದರೂ ಆಗ್ಬೋದು. ಅದಕ್ಕೆ ಜಾತಿ, ಧರ್ಮ, ಗಡಿಗಳ ಹಂಗಿರೋದಿಲ್ಲ. ಈಗಂತೂ ಸೋಷಿಯಲ್ ಮೀಡಿಯಾ ಜಗತ್ತನ್ನ ಆವರಿಸ್ಕೊಂಡ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಅದೆಷ್ಟೋ ಜನರು ಪ್ರೀತಿಸಿ ಮದುವೆಯಾದವರಿದ್ದಾರೆ, ಆಗ್ತಾ ಇದ್ದಾರೆ. ಅದೇ ರೀತಿ ದುಬೈ ಯೂಟ್ಯೂಬರ್ ಕೂಡ ಭಾರತಕ್ಕೆ ಫುಡ್ ವ್ಲಾಗ್ ಮಾಡೋದಕ್ಕೆ ಬಂದವನೊಬ್ಬ ಭಾರತದ ಖ್ಯಾತ ನಟಿಯನ್ನೇ ಪಟಾಯಿಸ್ಬಿಟ್ಟಿದ್ದಾನೆ. ಆ ನಟಿಯ ಜೊತೆ ಎಂಗೇಜ್ಮೆಂಟ್ ಕೂಡ ಮಾಡಿಕೊಂಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಎಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಉದ್ದಗೆ ಇರೋ ಅರಬ್ಬಿ ಸ್ಟೈಲ್ ಬಟ್ಟೆ ಹಾಕೊಂಡು, ತಲೆ ಮೇಲೆ ಅರೇಬಿಯನ್ ಟೋಪಿ ಧರಿಸ್ಕೊಂಡು, ಹಲ್ಲು ಗಿಂಚಿಕೊಂಡು ಇಂಗ್ಲಿಷ್ನಲ್ಲಿ ವಿಡಿಯೋಗಳನ್ನ ಮಾಡೋ ಪ್ರಖ್ಯಾತ ಯೂಟ್ಯೂಬರ್ ಎನಿಸ್ಕೊಂಡಿದ್ದ ಈತನ ಹೆಸರು ಖಾಲಿದ್ ಅಲ್ ಅಮೇರಿ. ಇದೀಗ ತನ್ನ ಹೆಂಡತಿಗೆ ಡೈವೋರ್ಸ್ ಕೊಟ್ಟಿರುವ ಈತ ಭಾರತದ ಖ್ಯಾತ ನಟಿಯೊಂದಿಗೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾನೆಂದು ಹೇಳಲಾಗ್ತಾ ಇದೆ. ಪ್ರಿಯ ವೀಕ್ಷಕರೇ, ಪ್ರಜ್ವಲ್ ದೇವರಾಜ್ ನಾಯಕ ನಟನಾಗಿ ನಟಿಸಿರುವ ಗಂಗೆ ಬಾರೆ ತುಂಗೆ ಬಾರೆ ಸಿನಿಮಾವನ್ನ ನೋಡಿದವರು ಯಾರಿದ್ದಾರೆ ಹೇಳಿ? ಆ ಸಿನಿಮಾದಲ್ಲಿನ ಹಾಡುಗಳಂತೂ ಎವರ್ ಗ್ರೀನ್ ಫೇವರೇಟ್. ಇದೀಗ ಆ ಸಿನಿಮಾ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಗಂಗೆ ಬಾರೆ ತುಂಗೆ ಬಾರೆ ಸಿನಿಮಾದ ನಾಯಕಿ ನಟಿಯೇ ದುಬೈ ಬಾಬುನ ಪ್ರೇಮ ಬಲೆಗೆ ಬಿದ್ದ ಖ್ಯಾತ ನಟಿ ಅನ್ನೋ ಮಾಹಿತಿ ತಿಳಿದು ಬಂದಿದೆ. ಎಸ್, ಸುನೈನಾ ತಮಿಳು ನಟಿ. ಕನ್ನಡದ ಗಂಗೆ ಬಾರೆ ತುಂಗೆ ಬಾರೆ ಸಿನಿಮಾದಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಜೊತೆ ನಾಯಕಿ ನಟಿಯಾಗಿ ಬಣ್ಣ ಹಚ್ಚಿದ್ದರು. ಇದೀಗ ದುಬೈ ಯೂಟ್ಯೂಬರ್ ಖಾಲಿದ್ ಅಲ್ ಅಮೇರಿ ಪ್ರೇಮ ಪಾಶಕ್ಕೆ ಸಿಲುಕು ಬಿಟ್ಟಿದ್ದಾರೆ. ಕೆಲ ತಿಂಗಳ ಹಿಂದಷ್ಟೇ ತನ್ನ ಮೊದಲ ಹೆಂಡತಿ ಸಲಾಮ ಜೊತೆ ವಿಚ್ಛೇದನ ಪಡೆದುಕೊಂಡಿದ್ದ ಖಾಲಿದ್ ಇತ್ತೀಚೆಗೆ ಸುನೈನಾ ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾನೆ ಎಂದು ಊಹಾಪೋಹಗಳು ಎದ್ದಿದ್ದವು. ಅದಕ್ಕೆ ಕಾರಣ ಖಾಲಿದ್ ಅಲ್ ಅಮೇರಿ ಇನ್ಸ್ಟಾಗ್ರಾಂನಲ್ಲಿ ಮಾಡಿದ ಎಂಗೇಜ್ಮೆಂಟ್ ಪೋಸ್ಟ್. ಅದೇನೇ ಹೇಳಿ, ಪ್ರೀತಿ ಪ್ರೇಮ ಅನ್ನೋದು ತೀರಾ ವೈಯಕ್ತಿಕ ವಿಷಯವಾದರೂ ಸೆಲೆಬ್ರಿಟಿಗಳ ಎಂಗೇಜ್ಮೆಂಟ್, ಮ್ಯಾರೇಜ್, ಲವ್ ಸ್ಟೋರಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತವೆ. ಇದೀಗ ಗಂಗೆ ಬಾರೆ ತುಂಗೆ ಬಾರೆ ಸಿನಿಮಾದಲ್ಲಿ ನಟಿಸಿದ್ದ Sunaina Dubai social media influencer Khalid Al Ameri ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ ಅನ್ನೋ ಸುದ್ದಿಯಂತೂ ಭಾರತದಲ್ಲಿ ಬಿರುಗಾಳಿ ಎಬ್ಬಿಸಿದೆ. ಜುಲೈ 1ರ ಸೋಮವಾರದಂದೇ ಇವರಿಬ್ಬರು ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಜೂನ್ 5ರಂದು ಸುನೈನಾ ತನ್ನ ಅಧಿಕೃತ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಪೋಸ್ಟ್ ಒಂದನ್ನ ಮಾಡಿದ್ರು. ಅದರಲ್ಲಿ ಪುರುಷನೊಬ್ಬನ ಕೈ ಹಿಡಿದುಕೊಂಡಿದ್ರು. ಅದರಲ್ಲಿ ಬೆರಳೊಂದರಲ್ಲಿ ರಿಂಗ್ ಕೂಡ ಇತ್ತು. ಈ ಮೂಲಕ ತಾವು ಎಂಗೇಜ್ ಎಂದು, ಆದರೆ ಯಾರ ಜೊತೆಗೆಂದು ಹೇಳದೆ ಪರೋಕ್ಷವಾಗಿ ಹೇಳಿದರು. ಇದಾದ ಬಳಿಕ ಖಾಲಿದ್ ಅಲ್ ಅಮೀರಿ ಕೂಡ ಇದೇ ರೀತಿಯ ಫೋಟೋ ಅಪ್ಲೋಡ್ ಮಾಡಿದ್ರು. ಆ ಮೂಲಕ ಇಬ್ಬರ ಎಂಗೇಜ್ಮೆಂಟ್ ಸುದ್ದಿಗೆ ರೆಕ್ಕೆ ಪುಕ್ಕಗಳು ಬಂದಿತು. ಇನ್ನೊಂದು ವಿಚಾರ ಏನಂದ್ರೆ, ಖಾಲಿದ್ ಅಲ್ ಅಮೇರಿ ದುಬೈನಿಂದ ಭಾರತಕ್ಕೆ ಬಂದು ಫುಡ್ ವ್ಲಾಗ್ ಮಾಡ್ತಾ ಫೇಮಸ್ ಆದವರು. ಹಣವಂತನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡ್ತಾ ಹೆಚ್ಚಾಗಿ ಕಾಮಿಡಿಯನ್ ರೀತಿ ತಮಾಷೆ ಮಾಡ್ತಾನೆ ಫೇಮಸ್ ಆಗಿದ್ರು. ಅದರಲ್ಲೂ ಕೇರಳ ಇವರ ಫೇವರೇಟ್ ರಾಜ್ಯ. ಕೇರಳದ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರ, ಆಹಾರ, ಕಲೆ, ಹಬ್ಬ ಹರಿದಿನಗಳನ್ನ ತನ್ನ ವ್ಲಾಗ್ನಲ್ಲಿ ಕವರ್ ಮಾಡಿರುವ ಖಾಲಿದ್ ಅಲ್ ಅಮೇರಿ ಮಲಯಾಳಂನ ಖ್ಯಾತ ನಟ ಮಮ್ಮೂಟಿಯವರ ಸಂದರ್ಶನವನ್ನು ಮಾಡಿದರು. ಪ್ರಿಯ ವೀಕ್ಷಕರೇ, ಫುಡ್ ಬ್ಲಾಗ್ ಮಾಡಲೆಂದು ಬಂದ ಖಾಲಿದ್ ಅಲ್ ಅಮೇರಿ ಭಾರತದ ನಟಿಯನ್ನೇ ಪಟಾಯಿಸ್ಬಿಟ್ಟಿದ್ದಾನೆ. ಇವರಿಬ್ಬರು ಮದುವೆಯಾಗ್ತಾರೆ ಅಂತ ಹೇಳಲಾಗ್ತಾ ಇದ್ದು, ಈ ಸುದ್ದಿಗೆ ಮತ್ತಷ್ಟು ಇಂಬು ಬಂದಿದ್ದು ಖಾಲಿದ್ ಅಲ್ ಅಮೇರಿ ತನ್ನ ಮೊದಲ ಹೆಂಡತಿಗೆ ವಿಚ್ಛೇದನ ಕೊಟ್ಟ ಮೇಲೆ. ಎಸ್, ಮೊದಮೊದಲು ಭಾರಿ ಖುಷಿ ಖುಷಿಯಾಗಿ ದೇಶ ವಿದೇಶಗಳೆಲ್ಲ ಓಡಾಡ್ಕೊಂಡಿದ್ದ ಖಾಲಿದ್ ಅಲ್ ಅಮೇರಿ ಮತ್ತು ಸಲಾಮಾ ಮೊಹಮ್ಮದ್ ಸದ್ಯ ಡಿವೋರ್ಸ್ ಪಡೆದುಕೊಂಡಿದ್ದಾರೆ. ಈ ವಿಚಾರವನ್ನ ಖುದ್ದು ಖಾಲಿದ್ ಪತ್ನಿ ಸಲಾಮಾ ಮೊಹಮ್ಮದ್ ಜುಲೈ 1ರಂದು ರಿವೀಲ್ ಮಾಡಿದ್ರು. ಇದೇ ಫೆಬ್ರವರಿ 14ರಂದು ಇಬ್ಬರು ಬೇರೆ ಬೇರೆ ಆಗಿದ್ದಾರೆ ಎಂದು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಇದೆಲ್ಲವೂ ಖಾಲಿದ್ನ ಎರಡನೇ ಮದುವೆ ಬಗ್ಗೆ ಚರ್ಚೆ ಹುಟ್ಟು ಹಾಕುವಂತೆ ಮಾಡಿತ್ತು. ಫೆಬ್ರವರಿ 14ರಂದೇ ಖಾಲಿದ್ ಮತ್ತು ಸಲಾಮಾ ವಿಚ್ಛೇದನ ಪಡೆದುಕೊಂಡಿದ್ದಾರೆಂದರೆ ಇವರಿಬ್ಬರ ಸಂಸಾರದಲ್ಲಿ ಸುನೈನಾ ಪ್ರವೇಶಿಸಿ ತುಂಬಾ ದಿನಗಳೇ ಆಗಿತ್ತ. ಸುನೈನಾ ಪ್ರವೇಶದ ಬಳಿಕವೇ ಸಲಾಮಾ ಖಾಲಿದ್ಗೆ ಡೈವೋರ್ಸ್ ಕೊಟ್ಟಿದ್ದ, ಅಥವಾ ಖಾಲಿದ್ ಸಲಾಮಾಗೆ ಡೈವೋರ್ಸ್ ಕೊಟ್ಟ ಮೇಲೆಯೇ ಸುನೈನಾಲನ್ನ ಪ್ರೀತಿಸಿದ್ದ? ಇಂತಹ ಹತ್ತಾರು ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾನೇ ಇವೆ. ಸೊ ಫ್ರೆಂಡ್ಸ್, ಇದಿಷ್ಟು ದುಬೈ ಯೂಟ್ಯೂಬರ್ ಭಾರತದ ನಟಿಯೊಂದಿಗೆ ಲವ್ವಿ ಡವ್ವಿ ಶುರು ಮಾಡಿದ ಕುರಿತಾದ ಸಂಕ್ಷಿಪ್ತ ಮಾಹಿತಿಯಾಗಿತ್ತು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ವಿಷಯದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.